ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಹೆಂಗಿದಿರಿ? ಆರಾಮದಿರಿ ಅನ್ಕೋತೀನತ್ತ. ನಾವು ಕೂಡ ಆರಾಮದಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ಕಿಂತ ಮುಂಚೆ ರೀ ಏನ್ ಮಾಡ್ಬೇಕ್ರಿ, ನಮ್ಮ ಚಾನಲ್ಗೆ ಮೊದಲು ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತ ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ.
ಸ್ನೇಹಿತರೆ, ಬೇಸಿಗೆಗೆ ತಂಪಾದ ಒಂದು ಏನಾದ್ರೂ ಒಂದು ಬೇಕೇ ಬೇಕ್ರಲ್ಲ, ಅದ್ರ ಸಂಬಂಧ ನೋಡ್ರಿ ಇವತ್ತಿನ ದಿವಸ ಬೇಸಿಗೆಗೆ ತಂಪಾದ southekayi tambuli. ಈ southekayi tambuli ಯಾವ ರೀತಿ ಮಾಡುತ್ತಾ ಬರ್ರಿ ನೋಡೋಣ್ರಿ. ಈಗ ಒಂದು ಬೌಲ್ ಆಗುವಷ್ಟು ಮೊಸರು ತೊಗೊಂಡಿನಿ, ಒಂದೆರಡು ಇದನ್ನ ತೊಗೊಂಡಿನಿ ಸೌತೆಕಾಯಿ ರೀ, ಮತ್ತ ಕೊಬ್ಬರಿ, ಹಸಿ ಕೊಬ್ಬರಿ ಅಂತಲ್ಲ ಎರ್ಚ್ಕೊಂಡಿನಿ ಸ್ನೇಹಿತರೆ, ಎರ್ಚಿಟ್ಕೊಂಡಿನಂತ ಒಂದು ಮೆಣಸಿನ್ಕಾಯಿ ಇಟ್ಟಿನಿ ಸೈಡ. ಈಗ ಇದನ್ನ ಇದ್ರ ಮ್ಯಾಗಿಂದ ಏನಂತಲ್ಲ ಸೌತೆಕಾಯಿ ಮೇಲಿಂದ ನೋಡ್ರಿ, ಒಂದೆರಡು ಸೌತೆಕಾಯಿ ಮೇಲಿಂದ ಸಿಪ್ಪಿ ತಗೊಂಡಿನಿ. ಈ ರೀತಿ ಸಿಪ್ಪಿ ತಗೊಳಿದ್ರಿ, ನೀವು ಕೂಡ ಸಿಪ್ಪಿ ತಕ್ಕೋರಿ. ಇನ್ನ ತಂಬುಳಿ ಮಾಡೋಣ ಬರ್ರಿ. ಈಗ ಸ್ನೇಹಿತರೆ ನೋಡ್ರಿ, southekayi tambuli ಮಾಡೋ ಸಂಬಂಧ ಆ ಸೌತೆಕಾಯಿನ ಸಿಪ್ಪಿ ತಗೊಂಡ್ರಿ ಮ್ಯಾಗಡೆ ರೀ. ಈಗ ನೋಡ್ರಿ ಅದನ್ನ ಪೂರ್ತಿ ಎರ್ಚ್ಕೊಂಡಿನಿ. ಎರ್ಚ್ಕೊಂಡು ಈಗ ಮಿಕ್ಸರ್ ಬಾಂಡಿ ಹಾಕೊಳತ್ತೀನಿ. ಮಿಕ್ಸರ್ ಬಾಂಡಿ ಎದಕ್ಕೆ ಹಾಕೊಳತ್ತೀನಿ ಅಂದ್ರ ಇದು ಮಿಕ್ಸರ್ ಕಚ್ಕೊಳ್ಳೋ ಸಂಬಂಧ ಸ್ನೇಹಿತರೆ. ಎರೆದ ಕೊಬ್ಬರಿ, ಹಸಿ ಕೊಬ್ಬರಿ ಒಂದು ಬೌಲ್ ಆಗುವಷ್ಟು ಅದನ್ನು ಕೂಡ ಹಾಕೋತೀನಿ. ಈಗ ಹಸಿ ಮೆಣಸಿನ್ಕಾಯಿ ನೋಡ್ರಿ, ಒಂದು ಹಸಿ ಮೆಣಸಿನ್ಕಾಯಿ ತೊಗೊಂಡಿನಿ, ಅದನ್ನ ಸಣ್ಣಂಗ ಕಟ್ ಮಾಡ್ಕೊಂಡು ಹಾಕೊಂಡಿನಿ ಸ್ನೇಹಿತರೆ, ಅರ್ಧ ಅರ್ಧ ಮಾಡ್ಕೊಂಡಿನಿ. ರುಚಿಗೆ ತಕ್ಕಷ್ಟು ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಒಂದು ಸ್ಪೂನ್ ಹಾಕೊಳತ್ತೀನಿ ರೀ. ಮೊಸರು ತೊಗೊಂಡಿನಿ ಸ್ನೇಹಿತರೆ, ಮನೆಯಲ್ಲಿ ತಯಾರಿಸಿದ ಗಟ್ಟಿಯಾದ ಮೊಸರು ಒಂದು ಬೌಲ್ ಅಷ್ಟು ಆಗೋತೈತ್ರಿ, ಅದನ್ನು ಕೂಡ ಹಾಕೋತೀನತ್ರಿ ಸ್ನೇಹಿತರೆ. ಇದನ್ನೀಗ ಮಿಕ್ಸರ್ ಕಚ್ಚ ಬರ್ತೀನಿ ರೀ, ಗರಕ್ಕನೆ ಅನ್ಸ್ಕೊಂಡ್ ಬಂದ್ಬಿಡ್ತೀನಿ ಇದನ್ನೀಗ. ಈಗ ನೋಡ್ರಿ, ಈಗ ಆ ಸೌತೆಕಾಯಿ ಏನೈತ್ರಲ್ಲ ಎಲ್ಲಾ ಪದಾರ್ಥ ತಕೊಂಡ್ರಲ್ಲ, ಈಗ ಪೂರ್ತಿ ಮಿಕ್ಸಿ ಹಾಕ್ಸ್ಕೊಂಡ್ ಗರಕ್ಕನೆ ಹಾಕ್ಸ್ಕೊಂಡ್ ಈಗ. ಈಗ ಇದನ್ನ ಒಂದ್ ಬೌಲಿಗೆ ತಕೋತೀನಿ ಸ್ನೇಹಿತರೆ. ಈಗ ಸ್ನೇಹಿತರೆ ಒಂದ್ ಬೌಲಿಗೆ ತಕೊಂಡಿನಿ, ಇದಕ್ಕ ಮೇಲೊಗ್ಗರಣೆ ಮಾಡ್ಕೊಂಡಿನ್ರಿ. ಮೇಲೊಗ್ಗರಣೆ ಕೂಡ ಹಾಕೋತೀನಿ ಅದಕ್ಕೀಗ. ಮೇಲೊಗ್ಗರಣೆ ಹಾಕೊಂಡಿನ್ರಿ ಈಗ ಮೇಲ್ಗಡೆ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ನೋಡ್ರಿ ಮೇಲ್ಗಡೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ, ಎಲ್ಲಾ ಕಡೆ ತಿರುಗಾಡೋಣ್ರಿ ಅದನ್ನ. ಸ್ನೇಹಿತರೆ ನೋಡ್ರಿ, ಈಗ southekayi tambuli ತಯಾರಾಗೈತ್ರಿ. ಈಗ ನೀವು ಕೂಡ ಇದೇ ರೀತಿ ಮಾಡ್ರಿ. ಇದು ರೊಟ್ಟಿ ಜೊತೆ, ಚಪಾತಿ ಜೊತೆ, ಅನ್ನದ ಜೊತೆ ಸೂಪರ್ ಕಾಂಬಿನೇಷನ್ ಆಗಿರ್ತೈತಿ. ಈಗ ನಾನು ನಿಮ್ಗೆ ತೋರಿಸ್ತೀನಿ ನೋಡ್ರಿ, ಅನ್ನದ ಜೊತೆ ಹಾಕೊಂಡು ಈಗ ಬಿಸಿ ಅನ್ನದ ಜೊತೆ ಸರ್ವ್ ಮಾಡ್ಕೊಂಡಿನಿ ನೋಡ್ರಿ. ಅನ್ನದ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ ಸೂಪರ್ ಕಾಂಬಿನೇಷನ್ ಆಗಿರ್ತೈತಿ, ಮಸ್ತ್ ಆಗಿರ್ತೈತಿ. ನೀವು ಕೂಡ ಬೇಸಿಗೆ ಟೈಮ್ದಾಗ ಏನೈತಿ ಈ ರೀತಿ ತಂಬುಳಿ ಮಾಡ್ಕೊಂಡು ಅನ್ನದ ಜೊತೆ ನೀವು ತಿಂದಿರ್ತಕೋರಿ ನೋಡ್ರಿ, ಎಷ್ಟ್ ನೈಸ್ ಆಗೈತ್ರಿ, ಭಾರಿ ತಂಪ್ ತಂಪ್ ಅನ್ಸತ್ ಸ್ನೇಹಿತರೆ, ಮಸ್ತ್ ಮಸ್ತ್ ಸೂಪರ್ ಆಗಿರ್ತೈತಿ. ಈಗ ಮೇಲ್ಗಡೆ ಹಾಕೊಂಡ್ ತಿಂದ್ರ ಏನ್ ಮಸ್ತ್ ಅಂತ್ರಿ, ಭಾರಿ ಮಸ್ತ್ ಸ್ನೇಹಿತರೆ. ನೀವು ಕೂಡ ಇದೇ ರೀತಿ ಮಾಡ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತೊಂದು ವಿಡಿಯೋ ನಾ ಮಾತು ಬರ್ತೀನಂತ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.